ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತು ರುಟೀನತಿ ಏನೂ ಶೇರ್ ಮಾಡ್ಕೊಳಕತ್ತಿಲ್ಲ. ಬಿಸ್ನೆಸ್ ಮಾಡಬೇಕಾದ್ರೆ ಏನೆಲ್ಲ ಅಡೆತಡೆಗಳಾಕ್ಕವ, ನಾವು ಎಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸ್ತೀವಿ ಅಂತೇಳಿ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಈಗ ನೆಗೆಟಿವ್ ಐತಿ ಕಮೆಂಟ್, ಏನು ನೆಗೆಟಿವ್ ಅಂತಂದ್ರೆ ಒಬ್ಬರೇ ಬಿಡ್ರಿ, ಎಲ್ಲರೂ ಸಪೋರ್ಟ್ ಮಾಡೋರು ಅದಿರಿ. ಒಬ್ಬರ ಮೊನ್ನೆಯಿಂದ ರೆಗ್ಯುಲರಾಗಿ ಕಮೆಂಟ್ ಅಂದ್ರೆ ನೆಗೆಟಿವ್ ಕಮೆಂಟ್ ಹಾಕಾಕತ್ತಾರ. ಈಗ ಇಲ್ಲೊಂದು ಈ ಥರದ ಸೀರೆ ತೋರಿಸ್ತೇನೆ ನಿಮ್ಗೆ ನಾನು. ಇದನ್ನ ಓಪನ್ ಮಾಡಿ ತೋರಿಸ್ರಿ ಅಂತ ಹೇಳಂತಾನೆ. ಇದ್ರೊಳಗೆ ಒಂದ ಸೀರೆ ಉಳ್ದೈತಿ. ಇದನ್ನ ಹುಮ್ದಾಬಾದ್ ಯಾವುದು, ಹುಮ್ನಾಬಾದ್ ಹುಮ್ದಾಬಾದ್ ಯಾವುದೋ ಐತಿ, ಸಾರಿ ನಂಗೆ ಹೆಸರು ಬರಲ್ತ. ಗುಲ್ಬರ್ಗ ಅಥವಾ ಬೀದರ್ ಡಿಸ್ಟಿಕ್ ಏನೋ. ಇದು ಒಂದೇ ಉಳ್ದೈತಿ ನೋಡ್ರಿ. ಇದು ಯಾರಿಗಾದ್ರೂ ಬೇಕಂತಂದ್ರೆ ನೀವು ಲಘುನ ಸ್ಕ್ರೀನ್ ಮೇಲೆ ನಂಬರ್ ಏನು ಕಾಣಿಸತ್ತಲ್ಲ, ಬುಕ್ ಮಾಡ್ಕೋರಿ. ಮತ್ತು ಇದರಲ್ಲಿ ಇದೊಂದೇ ಉಳಿದು, ಇದನ್ನೊಂದು ಕಳಿಸ್ಬೇಕು. ನಾನು ಮೊನ್ನೆ ಇದನ್ನ ತಂದಿದ್ನೆಲ್ಲ ಕಾಟನ್ ಸೀರೆ, ಈಗ ಮತ್ತೆ ನನ್ನ ಕಾಟನ್ ಸೀರೆನ ತರಾಕ್ ಹೊಂಟೇನಿ. ಇಷ್ಟು ಖಾಲಿ ಆಗ್ಯಾವ, ಇವನ್ನ ಸ್ವಲ್ಪ ಎಕ್ಸ್ಚೇಂಜ್ ಮಾಡಿ ತೊಗೊಂಬರ್ಬೇಕು. ಕೆಲವ್ರು ಹೆಂಗಂತಂದ್ರೆ ಬೇಕಂತೇಳಿ ಅಲ್ಲಿ ವಿಡಿಯೋ ಕಾಲ್ ಮಾಡಿ ಎಲ್ಲ ನೋಡಿ ಅಲ್ಲೆಲ್ಲ ನನ್ನ ಟೈಮ್ ಎಲ್ಲ ವೇಸ್ಟ್ ಮಾಡಿ, ಕಾಸ್ಟ್ಲಿ ಸೀರೆ ಎಲ್ಲ ಯಾಕಂದ್ರೆ ಎಕ್ಸ್ಚೇಂಜ್ ಮಾಡಿ ತೊಗೊಂಬರ್ತೇನೆ ನಾನು ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡೇನಿ. ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಮಾಡೋಕೆ ಮನಸ್ಸಾದ್ರೂ ಹೆಂಗೆ ಬರ್ತೈತೆ ಅಂತ ಗೊತ್ತಿಲ್ಲ. ಇವ್ನು ಎರಡ ಪೀಸ್ ತಂದೇನಂತಂದೇನೆಲ್ಲ, ಯಾರಿಗಾದ್ರೂ ಬೇಕಂತಂದ್ರೆ ನೀವು ತೊಗೋಬೋದು. ಮಸ್ತ್ ಅದ, ಕಲರ್ ಕಾಂಬಿನೇಷನ್ ಅಂತೂ ಸಖತ್ ಅದಾವ. ಯಾರಾದ್ರೂ ತೊಗೊಂಡ್ರೆ ತೊಗೊಲಿ, ಇಲ್ಲಾಂದ್ರೆ ನನ್ನ ಪರ್ಸ್ನಲಿ ನನಗಂತ ನನ್ನ ತೊಗೊಂಬಂದೆ. ನೀವು ಎರಡು ಜೋಡಿ ಮ್ಯಾಗ ನನ್ನ ಅದಾವ ಇವ. ಯಾರಾದ್ರೂ ಹಿಂಗೆ ಫ್ರೆಂಡ್ಸ್ ಅಥವಾ ಹಿಂಗೆ ಸಿಸ್ಟರ್ಸ್ ಇದ್ರೆ, ನೀವು ವೇರ್ ಮಾಡೋರು ಇದ್ರೆ ಅಂದ್ರೆ, ತೊಗೊಳೋರು ಇದ್ರೆ ಅಂದ್ರೆ ತೊಗೋಬೋದು. ಪಲ್ಲು ಈ ಥರ ಬರ್ತೈತಿ, ಕಾಣಿಸ್ತೈತಿಲ್ಲ, ಇದೆ ಪಲ್ಲು. ಇಷ್ಟು ಪಲ್ಲು ಬರ್ತೈತಿ. ಮತ್ತು ಇದ್ರೊಳಗೆ ರನ್ನಿಂಗ್ ಬ್ಲೌಸ್ ಬರ್ತೈತಿ. ಇದ್ರೊಳಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರಂಗಿಲ್ಲ. ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ನೀವು ಬ್ಲೌಸ್ನ ಹೊಲಿಸ್ಕೋಬೋದು. ನೀವು ಒಂದ್ಸಲ ಬಿಚ್ಚಿದ್ರಿ ಅಂದ್ರೆ ಗಳಿಗೆ ಕುಂದ್ರಂಗಿಲ್ಲ ನೋಡಿ. ಇದ್ರೊಳಗೆ ಎರಡು ಅದಾವ, ಗೊತ್ತಿಲ್ಲ, ಯಾರಿಗಾದ್ರೂ ಬೇಕಂದ್ರೆ ತಗೋರಿ. ಇದೊಂದು ಕಲರ್ ಐತಿ. ಇದ್ರೊಳಗೆ ಲೈಟ್ ಕಲರ್ ಭಾಳಷ್ಟು ಕಲರ್ ಅದಾವ, ಬಟ್ ನನಗೆ ಇವೆರಡು ಇಷ್ಟ ಆಗಿ ನಾನು ಇವೆರಡ ತೊಗೊಂಬಂದೇನಿ. ನನ್ನ ದೇವಿ ಪ್ಯಾಕ್ ಮಾಡಿ ಇಟ್ಟ ನೋಡ್ರಿ. ನಾನು ಹೇಳಿದ್ನಿಲ್ಲ, ಇದು ಬ್ಲ್ಯಾಕ್ ಬಾರ್ಡರ್ ಅಂತ ಹೇಳಿದೆ, ಸಾರಿ ಬ್ಲ್ಯಾಕ್ ಅಲ್ಲಿದೆ, ಚಾಕ್ಲೇಟ್ ಬಾರ್ಡರ್ ಬರ್ತೈತಿ ಇದು. ಕೆಂಪು ಮತ್ತು ಬ್ಲ್ಯಾಕ್ ಕೂಡ್ತಂದ್ರೆ ಏನಕ್ಕೆ ಏನಕ್ಕೈತೆ ಅಂತಂದ್ರೆ ಚಾಕ್ಲೇಟ್ ಕಾಣಿಸ್ತೈತಿ ಅದು, ಬ್ಲ್ಯಾಕ್ ಅಲ್ಲ. ವಿಡಿಯೋದೊಳಗೆ ನಿಮ್ಗೆ ಬ್ಲ್ಯಾಕ್ ಕಾಣಿಸ್ಬೋದು. ಇದೊಂದು ಉಳ್ದೈತಿ. ನಾನು ಇಲ್ಲೇ ಎಕ್ಸ್ಚೇಂಜ್ ಮಾಡಕ್ಕೆ ಹೋಯ್ತೇನಂತ ಹೇಳಂತಂಗೆಲ್ಲ. ಇದು ಸಿಲ್ಕ್ ಪಲ್ಲು ಇರ್ತಾವಲ್ಲ, ಸಿಲ್ಕ್ ಪಲ್ಲು ರೇಟ್ ಜಾಸ್ತಿನೇ ಇರ್ತಾವೆ. ಬಟ್ ನನ್ನ ಕ್ಯಾಮ್ರಾದೊಳಗೆ ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣಿಸೋಲ್ತೇನೋ ಅಂತ ಅನಿಸ್ತೈತೆ ನನ್ನ ಫೋನ್ನೊಳಗೆ. ನೋಡ್ರಿ, ಇದು ಬಾರ್ಡರ್ನ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಫಳ ಫಳ ಹೊಳೆಯಾಗತೈತೆ ಅಂತಂದ್ರೆ ಒಂಥರ ಅದು ಹೊಸ ಗೋಲ್ಡ್ ಹಾಕೊಂಡು ಇದನ್ನ ಮಾಡಿರ್ತೇವೆ, ತೊಗೊಂಬಂದಿರ್ತೇವಲ್ಲ, ಹೊಳಿತೈತಲ್ಲ, ಅದಕ್ಕಿಂತ ಜಾಸ್ತಿ ಫಳ ಫಳ ಹೊಳ್ಯಾಕತೈತಿ. ಅಷ್ಟು ಮಸ್ತ್ ಐತಿ. ಬಟ್ ರೇಟ್ ಅಂದ್ರೆ ಬೇಕಂತ ತರಿಸ್ಕೊಂಡ್ರೆ ಮತ್ತು ರೇಟ್ ಜಾಸ್ತಿ ಆಕೈತಿ, ಬ್ಯಾಡ ಅಂತ ಹೇಳ ರೇಟ್ ಜಾಸ್ತಿ ಆಕೈತಿ. ಯಾಕಂದ್ರೆ ಅವರು ನನ್ನ ಹತ್ರ ತೊಗೊಂಡು ಮತ್ತೆ ಸೇಲ್ ಮಾಡೋರು. ಬೇಡಕ್ಕ ನೀನು ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ಬಿಡ, ನಂಗೆ ಬೇರೆ ಪೀಸ್ ಕೊಡು ಅಂತ ಹೇಳಿ ಅಂತಂದ್ರೆ. ಬಟ್ ಸಖತ್ತಾಗೈತಿ ಇದು. ಬ್ಲೂ ಮತ್ತು ಯೆಲ್ಲೋ ಕಾಂಬಿನೇಷನ್ ಮಸ್ತ್ ಐತಿ. ಯಾರಿಗಾದ್ರೂ ಬೇಕಂತಂದ್ರೆ ಹೇಳ್ರಿ. ಮತ್ತೆ ಇದ್ರೊಳಗೆ ಕಲರ್ ಸಿಗ್ತಾವ, ಬಟ್ ನಾನು ಇದನ್ನೊಂದೇ ತೊಗೊಂಬಂದಿದ್ದು ನಾನು. ಇದ್ರೊಳಗಂತೂ ಇಷ್ಟು ಖಾಲಿ ಆಗ್ಯಾವ. ಇದೊಂದು ಐತಿ, ಇದನ್ನ ಕಳಿಸ್ಬೇಕ. ಇದು ಶಿವಮೊಗ್ಗ ಕಳ್ಸೋದೈತೆ ಅಂತ ಅನ್ಸ್ತೈತಿ, ಶಿವಮೊಗ್ಗನ ಅಥವಾ ಕೊಡಗು ಏನೋ ಅಂತ ಅನಿಸ್ತೈತಿ, ಅಲ್ಲಿ ಕಳ್ಸೋದೈತಿ ಇದನ್ನ. ಕಾಣಿಸುತ್ತಲ್ಲ ಈ ಥರ. ಈಗ ಇದ್ರೊಳಗನ್ನ ತೊಗೊಂಬರ್ಬೇಕು, ಒಂದಿಷ್ಟು ತೊಗೊಂಬರ್ತೇನೆ ನಾನು. ತೊಗೊಂಬಂದ ಮತ್ತು ಆಮ್ಯಾಗ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೋತೀನಿ. ನಾನು ಬಿಸ್ನೆಸ್ ಹೆಂಗಂತಂದ್ರೆ ಈ ಸೀರೆ ವ್ಯಾಪಾರನ ಮಾಡಾಕತ್ತೇನಿಲ್ಲ, ಇದು ಫಸ್ಟ್ ಅಂತ ಏನಲ್ಲ ಸೀರೆ ವ್ಯಾಪಾರ ಮಾಡೋದು. ಮೊದಲ ರೊಟ್ಟಿ ಚಟ್ನಿ ಹಿಂಗೆಲ್ಲ ಮಾರೆಲ್ಲ ಸೇಲ್ ಮಾಡ್ತಿದ್ನಿ. ಯಾಕಂದ್ರೆ ಈ ಕಡೆ ನಮ್ಮ ಕಡೆ ಯಾವ ಸೌಲಭ್ಯನೂ ಇಲ್ರಿ. ಇಲ್ಲಿ ನೋಡ್ರಿ, ಬಟ್ಗುರ್ಕೆಲ್ಲಿ ಪೋಸ್ಟ್ ಆಫೀಸ್ ಐತಿ, ಸರ್ವರ್ ಇರಂಗಿಲ್ಲ ಅಂತ ಹೇಳ್ತಾರೆ. ಸರ್ವರ್ ಇಲ್ಲ ಅಂದ್ರೆ ಪಾಪ ಅವ್ರು ಏನು ಮಾಡೋಕ್ಕಾಗಂಗಿಲ್ಲ. ರಾಮದುರ್ಗ ಹೋದ್ರೆ ಅಲ್ಲಿ ಸರ್ವರ್ ಇಲ್ಲ ಅಂತ ಹೇಳ್ತಾರೆ. ಏನು ಅಲ್ಲಿ ಹೋದಿಂದನೂ ಹೋಗೋದು ವಾಪಸ್ ಬರೋದು ಹಿಂಗೆ ಆಕೈತಿ. ಈಗ ಸಿಟಿಯಲ್ಲಿ ಇರೋರೆಲ್ಲ ಹಿಂಗೆ ಸೆಲ್ಲರ್ ಆಗಿ ಏನು ಸೀರೆ ವ್ಯಾಪಾರನ ಶುರು ಮಾಡ್ತಾರಲ್ಲ, ಅವ್ರಿಗೆ ಮನೆಗೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ಮನೆಗೆ ಬಂದನ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರ. ಬಟ್ ನಮ್ದು ಹಂಗಿಲ್ಲ. ನಮ್ಮ ಮನೆಯವ್ರು ಹೋಗ್ಬೇಕಾ, ಇಲ್ಲಾಂದ್ರೆ ನಾನು ಹೋಗ್ಬೇಕಾ, ಇಬ್ರದೊಳಗೆ ಒಬ್ರು ಹೋಗ್ಲೇಬೇಕು ನಾವು ಇದನ್ನ ಮಾಡಕ್ಕೆ. ನಮ್ಮ ಈ ಲೋಕಾಪುರ ಹೋಗ್ಬೇಕು, ಇಲ್ಲ ರಾಮದುರ್ಗ ಹೋಗ್ಬೇಕು. ಬಟೂರ್ಕಾಗಂತೂ ಮೊನ್ನೆ 2 ದಿನ ಇಟ್ಕೊಂಡು ಇಲ್ರಿ ಸರ್ವರ್ ಬರಲ್ತ ಅಂತ ಹೇಳಿದ್ರೆ, ಮತ್ತೆ ವಾಪಸ್ ಇಸ್ಕೊಂಡು ಮತ್ತೆ ಲೋಕಾಪುರಕ್ಕೆ ಹೋಗಿ ಹಾಕಿ ಬಂದೀವಿ. ಈ ಥರದ್ದೆಲ್ಲ ಸಮಸ್ಯೆಗಳು ಅದಾವ. ಮತ್ತು ನಾನು ಮೊನ್ನೆನ ಅಮೌಂಟ್ ಹಾಕಿನಿ, ಎಷ್ಟು ಅಂತಂದ್ರೆ ಒಂದು 4-5 ದಿನ ಆತು ಅಮೌಂಟ್ ಹಾಕಿ. ಒಂದು ಕಡೆ 20,000, ಒಂದು ಕಡೆ 30,000 ಹಿಂಗೆ ಅಮೌಂಟ್ ಹಾಕೇನಿ. ಅವ್ರು ಟ್ರಾನ್ಸ್ಪೋರ್ಟಿಗೆ ಮಳೆ ಹತ್ತೈತ್ರಿ, ಇಲ್ಲೇ ಕಳ್ಸಕ್ಕೆ ಆಗೋಲ್ತ್ರಿ ಅಂತೇಳಿ ಯಾಕೆ ಡಿಲೇ ಮಾಡಕತ್ತಾರಂತ ಗೊತ್ತಿಲ್ಲ. ಯಾಕಂದ್ರೆ ಹಬ್ಬದ ಸೀಸನ್ ಟೈಮಲ್ಲಿ ನಮ್ಗೆ ಲಗುನ ಬಂದು ತಲುಪಿದ್ರೆ ನಾವು ಲಗುನ ಕಸ್ಟಮರಿಗೆ ಕಳ್ಸಕ್ಕೆ ಅನುಕೂಲ ಆಕೈತಿ. ಅವ್ರಿಗೆ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋದಂತ ಇರ್ತೈತಿ, ಮತ್ತು ಸೀರೆ ಕುಚ್ಚು ಕಟ್ಕೊಳ್ಳೋದಂತ ಇರ್ತೈತಿ, ಹಿಂಗೆಲ್ಲ ಹಲವಾರು ಕೆಲಸಗಳು ಇರ್ತಾವೆ. ಪಾಪ ಇಲ್ಲಿ ಈ ಕಡೆ ನನ್ನ ನಂಬಿ ಅವ್ರು ದುಡ್ಡು ಹಾಕಿರ್ತಾರ, ಅವರಿಗೆ ಸರಿಯಾಗಿ ತಲುಪಿಸ್ಲಿಲ್ಲ ಅಂದ್ರೆ ಅವ್ರಿಗೂ ಬೇಜಾರಾಕೈತಿ. ನಾನು ಅಲ್ಲಿ ಏನು ಅಮೌಂಟ್ ಹಾಕಿರ್ತೀನಿಲ್ಲ, ಅವ್ರು ನಮ್ಗೆ ತಲುಪಿಸ್ಲಿಲ್ಲ ಅಂದ್ರೆ ನನಗೆ ಬೇಜಾರಾಕೈತಿ. ಹಿಂಗೆ ನೋಡ್ರಿ, ಒಬ್ರೊಬ್ರು ಬೇಜಾರು ಬಿಸ್ನೆಸ್ ಅಂತ ಅಂದಿಂದ ಈ ಥರದ್ದೆಲ್ಲ ಸಮಸ್ಯೆಗಳು ಆಕ್ಕಿರ್ತಾವ. ಹೊಸದಾಗಿ ನೀವು ಯಾರಾದರೂ ರೀಸೆಲ್ಲರ್ ಆಗಿ ಇಲ್ರಿ, ಅದು ವಿಡಿಯೋ ಹೆಂಗೆ ಶೂಟ್ ಆಗತೈತಿ ನೋಡ್ರಿ, ಒಂದೊಂದ್ಸಲ ಮುಖನ ಕಂಡಿರೋದಿಲ್ಲ. ನಾನೀಗ ಮತ್ತೊಂದಿಷ್ಟು ಸೀರೆಗಳನ್ನ ತೊಗೊಂಬರಕಂತ ಹೋಗೇನಿ. ನಾನು ನೆಗೆಟಿವ್ ಕಮೆಂಟ್ ಯೂಟ್ಯೂಬಲ್ಲಿ ಬರ್ತಾವಲ್ಲ, ದಯವಿಟ್ಟು ಅಂದ್ರೆ ಕ್ಷಮೆ ಇರಲಿ. ನನ್ನನ್ನು ಇಷ್ಟಪಟ್ಟ ಸಪೋರ್ಟ್ ಮಾಡಾಕತ್ತಿವ್ರಿಗೆ, ನನ್ನ ಬಿಸ್ನೆಸ್ಗೆ ಒಳ್ಳೇದಾಗಲಿ ಅಂತೇಳಿ ವಿಶ್ ಮಾಡೋರಿಗೆ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಿಳ್ಸೋಕೆ ಇಷ್ಟಪಡ್ತೀನಿ. Thank you, thank you so much. ನಿಮ್ಮೆಲ್ಲರ ಪ್ರೀತಿ ಸದಾ ಹಿಂಗೆ ಇರಲಿ. ನನ್ನ ಈಗಿಂದಂತಲ್ಲ, ನಾನು ಹೇಳಿದ್ನಲ್ಲ, 8th ಮತ್ತು 9th ಇದ್ದಾಗ ಅವಾಗ ಹಿಂಗೆ ಇದು ಬರ್ತಿದ್ದೇವೆ ನೋಡ್ರಿ, ನೆಕ್ಲೆಸ್ ಬರ್ತಿದ್ದು, ಮತ್ತು ಕಿವಿ ಓಲೆ ಬರ್ತಿದ್ದವು. ಪರ್ಸ್ ಯೂಸ್ ಮಾಡ್ಕೊಂತ ಕಿವಿ ಓಲೆನ ಮಾಡೋದು ಬರ್ತಿತ್ತು. ಆ ಟೈಮಲ್ಲೇನೆ ನಾನು ಅವ್ನ ಕಿವೇನು ಎಲ್ಲ ಮಾಡಿ ಹಿಂಗೆ ಹಿಂಗೆ ನಮ್ಮ ಜೊತೆ ಕಲಿಯೋರಿಗೆ ಮತ್ತು ಹಿಂಗೆ ಬೇರೆಯವ್ರಿಗೆ ಅಲ್ಲೆಲ್ಲ ಓಣ್ಯಾಗತಿ ನಾನು ಮಾಡ್ತಿದ್ನಲ್ಲ, ಅವನ ಜೊತೆ ಸಂತಿಗೆ ಹೋಗ್ತೀನಿ ರವಿವಾರಕ್ಕೊಮ್ಮೆ. ಗ್ರಾಮದ ಸಂತಿನ ಮಾಡ್ತಿದ್ರು ಅವಾಗ. ಅವ್ರ ಜೊತೆ ಹೋದಾಗ ನಮ್ಗೆ ಟೇಷ್ನರಿ ಅಂಗಡಿಯಲ್ಲಿ ಏನೇನು ಬೇಕಲ್ಲ ಅವನ್ನ ನೆಕ್ಲೆಸ್ ಮಾಡಕ್ಕೆ, ಮುತ್ತಿನ ನೆಕ್ಲೆಸ್ ಮಾಡಕ್ಕೆ ಮತ್ತು ಕಿವಿಯಾಗಿನೂ ಮಾಡಕ್ಕೆ ಅವನ್ನೆಲ್ಲನೂ ತೊಗೊಂಬರ್ತಿದ್ದೆ ನಾನು. ಬಲ್ಕಲ್ಲಿ ತೊಗೊಂಬಂದು ಮಾಡಿ ನಾನು ಹಾಕೋತಿದ್ನಲ್ಲ, ನಾನು ಹಾಕೊಂಡಿದ್ದು ನೋಡಿ ಮತ್ತು ಬೇಕಂತ ಹೇಳ್ತಿದ್ರು, ಅವ್ರಿಗೆ ಸಹಿತ ಮಾಡ್ಕೊಡ್ತಿದ್ನಿ. ಮತ್ತು ಅಷ್ಟು ಸಣ್ಣ ವಯಸ್ಸಿನೊಳಗೆ ನನ್ನ ನಮ್ಮ ಮದುವೆ ಆಗಿದ್ದೂ ಸಣ್ಣ ವಯಸ್ಸಿನಾಗ ನಾನು ಬಾಸ್ಕೆಟ್ ಹೆಣೆದು ಮಾಡ್ತಿದ್ದೆ. ನಿಮ್ಗೆ ತೋರಿಸ್ತೀನಿ ರೀ. ಹೊಸ್ದಾಗಿ ನೋಡೋರ್ಗೆ ಗೊತ್ತಿಲ್ಲ ಅಂತ ಅನಿಸ್ತೈತಿ. ಇವ್ನ ನಾನ ಹೆಣ್ದೇನಿ, ಇವನು ಹೆಣೆದ ಒಂದು ಮೂರ್ನಾಲ್ಕು ಜನಕ್ಕೆ ಕೊಟ್ಟೇನಿ ಮದ್ವೆ ಮಾಡ್ಕೊಂಡು ಹೋಗೋರಿಗೆ. ನನ್ನ ಕೈಲಿದ್ದನ್ನ ಹೆಣ್ಸಿಸ್ಕೊಂಡು ಹೋದಾರ. ಇವನ್ ಮಾಡಿ ಮಾರ್ತಿದ್ ನಾನು, ಬಾಸ್ಕೆಟ್ ಹೆಣೆದು ಮಾರ್ತಿದ್ ನಾನು. ಹಿಂಗೆ ಅವಾಗಿಂದನ ನನಗೆ ಹೆಂಗಂತಂದ್ರೆ ದುಡಿದು ತಿನ್ಬೇಕು ಅನ್ನೋದನ್ನ ನಮ್ಮ ತಂದೆ ತಾಯಿನ ನೋಡಿ ನಾನು ಕಲ್ಕೊಂಡೇನಿ. ಯಾಕಂದ್ರೆ ನಮ್ಮನ್ನ ಬೆಳೆಸ್ಬೇಕಾದ್ರೆ ಅವ್ರು ಎಷ್ಟೊಂದೆಲ್ಲ ಕಷ್ಟಪಟ್ಟಿರ್ತಾರ. ಅವರ ದುಡಿದನ್ನ ನೋಡಿ ನಾನು ಕಲ್ತೆ. ನಾನು ಸ್ವಂತ ನಾನು ದುಡಿಬೇಕು, ನಾನು ಬದುಕಬೇಕು. ಯಾಕಂದ್ರೆ ಈಗ ಮನ್ಯಾಗ ಗಂಡುಗಳು ದುಡಿತಾರ, ಅವ್ರ ದುಡ್ಡೆಲ್ಲ ಬದುಕಬೇಕು, ಯಾಕೆ ಬೇಕಪ್ಪ ಇಷ್ಟೊಂದು ಕಷ್ಟಪಡು ಅಂತ ಆ ಥರ ಅನ್ನುವಂಥ ಮೈಂಡ್ ಸೆಟ್ ನಂದಲ್ಲ. ಬಟ್ ಎಲ್ಲ ಹೆಣ್ಮಕ್ಳಿಗೂ ದುಡಿಬೇಕು, ನಾವು ನಮ್ಮ ಫ್ಯಾಮ್ಲಿ ಚೆನ್ನಾಗಿರ್ಬೇಕಂತ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಇರ್ತೈತಿ. ಕೆಲವ್ರಿಗೆ ಹೆಂಗಂತಂದ್ರೆ ಗಂಡ ದುಡಿದು ತಂದು ಹಾಕಿರೋದನ್ನ ತಿಂದು ತಿಂದು ಅರ್ಗಿಸ್ಕೊಳಕ್ ಆಗಂಗಿಲ್ಲಲ್ಲ, ಅಂಥವ್ರು ಮಾತ್ರ ಬಂದು ನೆಗೆಟಿವ್ ಕಮೆಂಟ್ ಮಾಡ್ತಾರ. ನನಗದ ವಿಚಿತ್ರ ಆಕೈತಿ. ಇನ್ನು ಮುಂದೆ ನಾನು ಅಷ್ಟೇ ಹೊಲಸಾಗಿ ನೆಗೆಟಿವ್ ಕಮೆಂಟ್ ಬಂದ್ರು ನಾನು ರಿಮೂವೇ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟೇನೆ. ಯಾಕಂದ್ರೆ ಅದರಿಂದ ನನ್ನ ವ್ಯಕ್ತಿತ್ವ ಏನೂ ಹಾಳಾಗಂಗಿಲ್ಲ. ಏನೋ ಎಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು ಅವರ ವ್ಯಕ್ತಿತ್ವ ಏನಂತೇಳಿ ಸಾವಿರಾರು ಜನರ ಮುಂದೆ, ನೂರಾರು ಜನರ ಮುಂದೆ ಗೊತ್ತಾಕೈತಿ. ಅಷ್ಟೇ ಗೊತ್ತಾಗ್ಲಿ ಅಂತ ನಾನು ಹಂಗೆ ಬಿಟ್ಕೋತೇನೆ. ನಿನ್ನೆ ಒಬ್ಬರ ಇಬ್ಬರ ನಂಗೆ ಅದು ನನ್ಗೆ ಅರ್ಥನ ಆಗ್ಲಿಲ್ಲ. ಅದು ಪ್ರೈವೇಟ್ ಪಾರ್ಟ್ ಎಲ್ಲ ಯೂಸ್ ಮಾಡ್ಕೊಂಡು ಅದ್ರೊಳಗೆ ನಮ್ಮ ಮನೆಯವ್ರನ್ನ ಯೂಸ್ ಮಾಡ್ಕೊಂಡು ಒಂದು ಹೆಣ್ಣು ಮಗಳಾಗಿ ಆ ಥರ ಕಮೆಂಟ್ ಹಾಕ್ತಾರಂತಂದ್ರೆ ಅವ್ರಿಗೆ ಹುಟ್ಟಿರುವಂಥ ಮಕ್ಕಳು, ಅವ್ರ ಹೊಟ್ಟೆಲಿ ಹುಟ್ಟಿರುವಂಥ ಮಕ್ಕಳು ಅದು ಏನು ಪಾಪ ಮಾಡಿರ್ತಾವೋ ಗೊತ್ತಿಲ್ಲ ಪಾಪ. ಯಾಕಂದ್ರೆ ತಾಯಿಗಿನ ಅಂಥ ಸಂಸ್ಕಾರ ಐತೆ ಅಂತಂದಿಂದ ಇನ್ನು ಮಕ್ಳಿಗೆ ಯಾವ ಥರ ಸಂಸ್ಕಾರ ಕೊಡೋಕೆ ಸಾಧ್ಯ? ಇನ್ನು ಶ್ರಾವಣ ಮಾಸ ಶುರು ಆತ ನಾಳೆಯಿಂದ ನಾವು ಫಾಲೋ ಮಾಡ್ತೇವೆ 1 ಮಂತ್ ನಾನ್ ವೆಜ್ ಜೊತೆ ಏನು ತಿನ್ನಂಗಿಲ್ಲ. ಲಘುನ ಇದ್ದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕೆ ಟ್ರೈ ಮಾಡ್ತೇನೆ ನಾನು. ನೀವು ಎಲ್ಲರೂ ಮಾಡ್ರಿ ಈ ಥರ. ನಾವು ಹೆಂಗಂತಂದ್ರೆ ನಾವು ಖಾಲಿ ಇದ್ದಾಗ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ತೇವೆ, ಇನ್ನೊಬ್ಬರ ಏಳಿಗೆನ ಸಹಿಸ್ಕೊಳಕ್ ಆಗಂಗಿಲ್ಲ. ನಾವೆಲ್ಲ ಯಾಕಂದ್ರೆ ಹಳ್ಳಿಯಲ್ಲಿ ಹುಟ್ಟಿ ಹಳ್ಳಿಯಲ್ಲಿ ಬೆಳೆದು ಹಳ್ಳಿಯಲ್ಲಿ ಜೀವನ ಮಾಡಾಕತ್ತೇವಲ್ಲ, ಹಾಗಾಗಿ ನಾವು ಹುಟ್ಟದಾಗಿನಿಂದ ನೋಡ್ಕೊಂಡು ಬಂದೇವಿ. ಈಗ ಅಕ್ಕಪಕ್ಕ ಜನರೆಲ್ಲರೂ ಯಾರಾದ್ರೂ ಸಕ್ಸಸ್ ಆದನ್ನ ನೋಡಿ ಖುಷಿ ಪಟ್ಟವ್ರ ಹೊರತಾಗಿ ಹೊಟ್ಟೆ ಕಿಚ್ಚ ಪಟ್ಕೊಂಡು ನಾವು ಬೆಳೆದವರಲ್ಲ. ಈಗೆಲ್ಲ ಕಾಲ ಬದಲಾಗ್ಯಾವ್ರಿ. ಈಗ ಅಕ್ಕಪಕ್ಕದ ಮನೆಯವ್ರು ಏನಾದರೂ ಸಕ್ಸಸ್ ಆದ್ರೆ ಹೊಟ್ಟೆ ಕಿಚ್ಚು ಪಡ್ಕೋತಾರೆ, ಇದು ಮಾಡ್ತಾರೆ. ಆದ್ರೆ ನಾವು ಆವಾಗಿನ ಕಾಲದಲ್ಲೇ ಅದನ್ನೆಲ್ಲ ನೋಡಿ ಕಣ್ಣಾರೆ ನೋಡಿ ಅದನ್ನ ಅನುಭವಿಸ್ಕೊಂಡು ನಾವು ಬೆಳೆದವ್ರು. ಹಾಗಾಗಿ ನಂಗೆ ಯಾರಾದ್ರೂ ಸಕ್ಸಸ್ ಆಕಾರ ಅಂತಂದ್ರೆ ಖುಷಿ ಆಕೈತಿ. ಬಟ್ ನನಗೆ ಅದೇ ಯೋಚನೆ ಮಾಡ್ತೀನಿ, ನಂಗೆ ನನ್ನ ಬಗ್ಗೆ ಯೋಚನೆ ಮಾಡ್ಕೊಳಕ ಟೈಮ್ ಇಲ್ಲ.
ಇವರೆಲ್ಲ ಬೇರೆಯವ್ರ ಬಗ್ಗೆ ಇಷ್ಟೊಂದೆಲ್ಲ ಆಳವಾಗಿ ಅತಿಯಾಗಿ ಚೀಪಾಗಿ ಕಮೆಂಟ್ ಹಾಕ್ತಾರಲ್ಲ, ಇವ್ರಿಗೆ ಎಷ್ಟು ಟೈಮ್ ಇರಬೇಕು ಅಂತ. ಅದು ಇತ್ತೀಚೆಗೆ ನಾನು ಸೀರೆ ಬಿಸ್ನೆಸ್ ಮಾಡಾಕತ್ತೇನಲ್ಲ, ನಂಗೆ ಸೂರ್ಯಚಂದ್ರ ಎಷ್ಟು ಲಘುನ ಹೋಗ್ತಾರಲ್ಲ, ಎಷ್ಟು ಲಘುನ ಬರ್ತಾರಲ್ಲ ಇವ್ರು ಅಂತ ಅನ್ಸಾಕತ್ ಬಿಟ್ಟೈತಿ. ನಂಗೆ ಅದ ವಿಚಿತ್ರ ಆಕೈತಿ. ನಂಗೆ ಟೈಮ್ ಅನ್ನೋದನ್ನ ಸಾಕಾಗಲ್ತು. ಎಷ್ಟು ಲಘುನ ಬೆಳಕಾಕೈತಿ, ಎಷ್ಟು ಲಘುನ ಕತ್ಲಾಕೈತಿ, ಎಷ್ಟು ಲಘುನ ಸೂರ್ಯ ಹೋಗ್ಬಿಡ್ತಾನಲ್ಲಪ್ಪ, ಇನ್ನೊಂದು ಸ್ವಲ್ಪ ಟೈಮ್ ಇರ್ಬೇಕಿತ್ತಲ್ಲ ಅಂತ ಅನಿಸ್ತೈತಿ. ಈ ಥರದ ಮೈಂಡ್ ಸೆಟ್ಟಲ್ಲಿ ನಾನು ಬದುಕಾಕತ್ತಿರೋದ್ರಿಂದಾಗೆ ನಂಗೆ ಸಾವಿರ ಜನ ನಂಗೆ ನೆಗೆಟಿವ್ ಕಮೆಂಟ್ ಮಾತಾಡಿದ್ರು ನಂಗೆ ಏನೂ ಇದಾಗಂಗಿಲ್ಲ. ಬಟ್ ನನ್ ಪ್ರೀತಿ ಮಾಡೋ ನಂಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾರಲ್ಲ, ಈಗಿಂದಂತಲ್ಲ, ನಾನು ಸೋಷಿಯಲ್ ಮೀಡಿಯಾ ಕಾಲಿಟ್ಟು ಇಟ್ಟಾಗಿನಿಂದಾನೆ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊತ ಬಂದಿರಿ, ಮುಂದೆನೂ ಸಹಿತ ಸಪೋರ್ಟ್ ಮಾಡ್ತೀರಿ. ನಾನು ಒಂದು 4 ಜನ ಹೆಣ್ಮಕ್ಳಿಗೆ ಮಾದರಿಯಾಗಿ ಬದುಕಾಕತ್ತೀನಿ ಹೊರತಾಗಿ ಇನ್ನೊಬ್ಬರಿಗೆ ಕೆಟ್ಟದನ್ನು ಸ್ಪ್ರೆಡ್ ಮಾಡಿ ನಾನು ಬದುಕಾಕತ್ತಿಲ್ಲ. ಅದೊಂದು ನನ್ಗೆ ಖುಷಿ ಐತಿ. ಇಲ್ಲಿ ನಮ್ಮ ಪಕ್ಕದ ಹಳ್ಳಿ ಅಂತಂದ್ರೆ ಒಂದು 30-40 ಕಿಲೋಮೀಟ್ರ್ ದೂರ ಆಗ್ಬೋದು. ನಿನ್ನೆ ಕಾಲ್ ಮಾಡಿದ್ರು ನನ್ನ ವಿಡಿಯೋಸ್ ನೋಡಿ, ವಾಟ್ಸಪ್ಪಲ್ಲಿ ನಂಬರ್ ತಗೊಂಡು. ಖುಷಿ ಆಕೈತೆ ನಮ್ಗೆ. ಯಾಕಂತಂದ್ರೆ ನೀವು ಹೊಲ್ದ ಕೆಲಸ ಮಾಡ್ತೀರಿ, ಮನೆ ಕೆಲಸ ಮಾಡ್ತೀರಿ, ಹೊಳ ಬಿಸ್ನೆಸ್ ಮಾಡ್ತೀರಿ, ಯೂಟ್ಯೂಬ್ ಮಾಡ್ತೀರಿ, ಇದನ್ನೆಲ್ಲಾನು ಹೆಂಗೆ ಮಾಡ್ತೀರಿ ನೀವು? ನಿಮ್ಗೆ ಸುಸ್ತಂತ ಅನ್ಸಂಗಿಲ್ಲ, ನೀವು ನಿಮ್ಮನ್ನು ನಾವು ಮೋಟಿವೇಶನ್ ಆಗಿ ತಗೋತೇವೆ ಅಂತೇಳಿ ಮೊನ್ನೆ ಒಬ್ರು ಹೈದರಾಬಾದ್ದವ್ರ ಕಾಲ್ ಮಾಡಿದ್ರು, ನಮ್ಮ ಕರ್ನಾಟಕದವ್ರನ್ನ ಅಲ್ಲಿರೋರವ್ರ. ಅವರು ಸಹಿತ ಅಕ್ಕ ನೀವು ನಮ್ಗೆ ಮೋಟಿವೇಶನ್, ನಿಮ್ಮ ವಿಡಿಯೋ ನೋಡಿ ನಾವು ಖುಷಿ ಪಡ್ತೇವೆ, ನೀವೆಲ್ಲನೂ ಮಾಡ್ತಿರಲ್ಲ, ಬಟ್ ವಿಡಿಯೋದಲ್ಲಿ ನೀವು ಸ್ವಲ್ಪ ಸ್ವಲ್ಪ ತೋರಿಸ್ಬೋದು, ಅದ್ರ ನೀವು ಮಾಡೋ ಹಾರ್ಡ್ ವರ್ಕ್ ಐತಲ್ಲ ಅದನ್ನ ನೋಡಿ ಖುಷಿ ಆಕೈತೆ ಅಂತ ಹೇಳಿ. ಹಿಂಗೆ ಯೂಟ್ಯೂಬಲ್ಲಿ ಸಹಿತ ನನ್ನ ಫಸ್ಟಾಗ ವಿಲೇಜ್ ವ್ಲಾಗ್ ಅಂತ ಇರೋದು ನಂದು. ಆಮ್ಯಾಗ ಸಾಕಷ್ಟು ವಿಡಿಯೋಸ್ ಬಂದಾವ. ಎಷ್ಟೋ ಹೆಣ್ಮಕ್ಳಿಗೆ ನಾನು ಇಲ್ಲ ಅವಳು ಮಾಡ್ಯಾಳ, ಹಳ್ಳಿಯವಳು, ಅವಳು ಜಾಸ್ತಿ ಕಲ್ತಿಲ್ಲ ಏನಿಲ್ಲ, ಆದರೂ ಧೈರ್ಯವಾಗಿ ಎಷ್ಟೊಂದು ಚಂದ ಅಂದ್ರೆ ನನಗೆ ಅವಾಗ ಅಷ್ಟೊಂದು ನೀಟಾಗಿ ಮಾತಾಡೋಕೆ ಬರ್ತಿರ್ಕಿಲ್ಲ, ಹೆಂಗೆ ಮಾತಾಡ್ಬೇಕು ಏನು ಮಾಡ್ಬೇಕು ಅನ್ನೋದು ಏನು ಗೊತ್ತಿರಲಿಲ್ಲ, ಐಡಿಯಾ ಇಲ್ದ ನನ್ನ ಯೂಟ್ಯೂಬ್ ಜಗತ್ತಿಗೆ ಕಾಲಿಟ್ಟವಳು. ಈಗ ಎಲ್ಲನೂ ತಿಳ್ಕೊಂಡೆ ನಾನು. ಎಲ್ಲನೂ ತಿಳ್ಕೊಂಡೆ ಅಂತಂದ್ರೆ ಇನ್ನೂ ತಿಳ್ಕೊಳ್ಳೋದ್ರಾಗ ಅದೇನಿ ಅಂಥದ್ರೊಳಗೆ ಈಗ ನನಗೇನು ಕಷ್ಟ ಅನ್ಸಂಗಿಲ್ಲ. ಮೊದಲು ಬೇಜಾರಾಕಿತ್ತ, ಹಿಂಗೆಲ್ಲ ಮಾತಾಡ್ತಾರಲ್ಲಪ್ಪ, ಎಷ್ಟೊಂದು ಚೀಪಾಗೆಲ್ಲ ಮಾತಾಡ್ತಾರಂತ ನೋವು ಆಕಿತ್ತ, ಬೇಜಾರಾಗಿ ಒಂದೊಂದ್ಸಲ ಕಣ್ಣಾಗ ನೀರು ಬಂದಿದ್ದು ಉಂಟು. ಬಟ್ ಇನ್ನು ನಂಗೆ ಎಷ್ಟೇ ಕಷ್ಟ ಇದ್ರು ನಾನು ತೋರಿಸ್ಕೊಳಂಗಿಲ್ಲ. ನನ್ನ ಮನಸ್ಸಲ್ಲೂ ಸಾಕಷ್ಟು ನೋವು ಐತಿ, ಫ್ಯಾಮ್ಲಿ ಪ್ರಾಬ್ಲಮ್ಸ್ ಅಂತ ಇರ್ತಾವು, ಅವು ಎಲ್ಲನೂ ಇರ್ತಾವೆ. ಆದ್ರೆ ಅದನ್ನ ಯಾವತ್ತೂ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡಂಗಿಲ್ಲ. ನಾನು ಹತ್ತು ಕರೆದು ವಿಡಿಯೋಸ್ ಮಾಡ್ಬೋದು, ಬಟ್ ನನಗದು ಇನ್ನು ಮುಂದೆ ನೆಸೆಸರಿ ಇಲ್ಲ ಅಂತ ಅನಿಸ್ತೈತಿ. ಅದು ಬೇಡದೆ ಇರೋದನ್ನು ಹತ್ತು ಕರೆದು ಯಾಕೆ ನಾವು ಬದುಕಿದ್ರೆ ನಮ್ಮಲ್ಲಿ ಎಷ್ಟೇ ನೋವಿರಲಿ, ನಾವು ಏನೋ ಫೇಸ್ ಮಾಡಿದ್ರು ಎಲ್ಲ ಅಡೆತಡೆಗಳನ್ನು ಮೀರಿ ನಾವು ಏನು ಮುಂದೆ ಬರ್ತೇವಲ್ಲ, ಅದು ನಮ್ಗೆ ಖುಷಿ ಕೊಡ್ತೈತಿ. ನನ್ನ ಕಾಪಾಡಕ್ಕೆ ನಾನು ಪೂಜೆ ಮಾಡೋ ದೇವ್ರುಗಳು ಯಾವಾಗಲೂ ನನ್ನ ಜೊತೆ ಇರ್ತಾವೆ. ಯಾಕಂದ್ರೆ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸಂಗಿಲ್ಲ, ಇನ್ನೊಬ್ಬರು ಹಾಳಾಗ್ಲಿ ಅಂತಲೂ ಅನ್ನಂಗಿಲ್ಲ. ಹಾಗಾಗಿ ನನಗೆ ಅದು ನನ್ನ ಇಷ್ಟಕ್ಕೆ ಎಷ್ಟು ಎತ್ತರ ಬೆಳೀಲಿ ನಾನು ಅಥವಾ ಇದ್ದಲ್ಲೇ ಇರಲಿ, ನಾನು ತೃಪ್ತಿಯಿಂದ ಏನಂತಂದ್ರೆ ನೆಮ್ಮದಿ ಜೀವನ ಮಾಡಾಕತ್ತೇನೆ, ಅದು ಖುಷಿ ನನಗೈತಿ, ಅಷ್ಟು ಸಾಕು ನನಗೆ. ಈ ಭೂಮಿ ಮ್ಯಾಗ ಬಂದಿಂದ ಒಂದು 4 ಜನಕ್ಕೆ ಮಾದರಿಯಾಗಿ ಬದುಕಾಕತ್ತೇನಲ್ಲ, ಹುಟ್ಟಿದ್ದಕ್ಕೂ ಸಾರ್ಥಕ ಆಗೈತೆ ಅಂತೇಳಿ ನಾ ಅನ್ನೋ ಭಾವನೆಯಲ್ಲೇ ನಾನು ಬದುಕಾಕತ್ತೇನಿ. ಮತ್ತು ನಿಮ್ಮೆಲ್ಲರ ಪ್ರೀತಿ ನಂಗೆ ಸಿಕ್ಕೈತಲ್ಲ, ಅದು ದೊಡ್ಡ ಖುಷಿ. ನಾನು ಅದನ್ನ ಹೇಳೋದು, ನಾವು ಬದುಕಿದ್ರೆ ಒಂದು 4 ಜನಕ್ಕೆ ಮಾದರಿಯಾಗಿ ಬದುಕ್ಬೇಕಾ, ಇಲ್ಲಾಂದ್ರೆ ಮಾದರಿಯಾಗಿ ಬದುಕಾಗಂಗಿಲ್ಲ. ನಮ್ಮ ಪಾಡಿಗೆ ನಾವು ಆತು, ನಮ್ಮ ಗಂಡ ಆತು, ನಮ್ಮ ಸಂಸಾರ, ನಮ್ಮ ಮಕ್ಳಾತು, ಅವ್ರಿಗೆ ನಮಗೇನೋ ಎಜುಕೇಶನ್ ಸಿಕ್ಕಿಲ್ಲ, ನಮಗೇನೋ ಒಳ್ಳೆ ಸಂಸ್ಕಾರ ಸಿಕ್ಕಿಲ್ಲ ಅಂತಂದಿನ ನಮ್ಮ ಮಕ್ಳಿಗೂ ನಾವು ಅದನ್ನ ಮುಂದೆ ತೊಗೊಂಡು ಹೋಗ್ಬಾರ್ದ. ನಮ್ಮ ಮಕ್ಕಳಿಗೆ ಆದರೂ ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಒಳ್ಳೆ ಸಂಸ್ಕಾರವಂತ ಮಕ್ಕಳಾಗಿ ಒಳ್ಳೆ ಪ್ರಜೆಯಾಗಿ ಅವ್ರು ಬದುಕಬೇಕು, ಮುಂದೆ ಅವ್ರ ಫ್ಯೂಚರಲ್ಲಿ ಚೆನ್ನಾಗಿರ್ಬೇಕು, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಬಾರ್ದು, ಕೆಟ್ಟದ್ದು ಬಯಸ್ಬಾರ್ದು ಅಂತೇಳಿ ಅದನ್ನಾದ್ರೂ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಆ ಥರ ಬದುಕ್ರಿ. ಬದುಕುವಂಥದ್ದು ಇತ್ತಂದ್ರೆ ಇನ್ನೊಬ್ರಿಗೆಲ್ಲ ಪ್ರೈವೇಟ್ ಪಾರ್ಟ್ ಎಲ್ಲ ಯೂಸ್ ಮಾಡ್ಕೊಂಡು ಕಮೆಂಟ್ ಹಾಕಿ ಅದರಿಂದ ನಿಮಗೂ ಇದು ಇಲ್ಲ. ಯಾಕಂದ್ರೆ ನನ್ನನ್ನು ಇಷ್ಟಪಡೋರು ಬಂದು ನಿಮ್ಗೆ ರಿಪ್ಲೈ ಮಾಡಿದ್ರೆ ನಿಮಗೂ ಹರ್ಟ್ ಆಗೇ ಆಕೈತೆ. ಯಾಕಂದ್ರೆ ನೀವು ನಂತರ 3 ಹೊತ್ತು ಅನ್ನ ಊಟನೂ ಮಾಡೋರು, ಅದನ್ನ ಬಿಟ್ಟರೆ ಬೇರೆ ಏನೂ ತಿನ್ನಂಗಿಲ್ಲಲ್ಲ. ಅದೇ ಗಾಳಿನ ಸೇವನೆ ಮಾಡ್ತೇವೆ, ಅದ ಭೂಮಿ ತಾಯಿ ಮಡ್ಲಲ್ಲೇ ನಾವು ಅಡ್ಡಾಡ್ತೇವೆ, ಓಡಾಡ್ತೇವೆ. ಹಾಗಾಗಿ ಎಲ್ಲರಿಗೂ ಹರ್ಟ್ ಆಗೇ ಆಕೈತಿ. ನಾವು ಬೇಕಾದಂಥ ಮೃಗದಂಥ ಮನಸ್ಸು ಐತೆ ಅಂತಂದ್ರೂ ಯಾರಾದರೂ ಅವ್ರಿಗೆ ವಾಪಸ್ ತಿರುಗಿಸಿ ಏನಾದರೂ ಅಂದಾಗ ನೋವು ಆಗೇ ಆಕೈತಿ, ಸಹಜ ಅದ. ಅದಕ್ಕೆ ಹೇಳೋದು, ಬದುಕಿದ್ರೆ ಒಳ್ಳೆಯವರಾಗಿ ಬದುಕಿ. ಇನ್ನು ಮುಂದೆ ಶ್ರಾವಣ ಬಂತ, ಭಯ ಭಕ್ತಿ ದೇವ್ರ ಮ್ಯಾಗ ಇರಲಿ, ಒಳ್ಳೊಳ್ಳೆ ಪೂಜೆಗಳನ್ನು ಮಾಡಿರಿ, ವ್ರತಗಳನ್ನು ಮಾಡಿರಿ, ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ರಿ. ಅದೇ ಥರ ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದನೂ ನನ್ನ ಮ್ಯಾಗಿರಲಿ. ಏನಾದರೂ ಯಾವುದೋ ಒಂದು ಓದಿ ಯಾವುದಕ್ಕೋ ಒಂದು ಲಿಂಕ್ ಮಾಡ್ತಾರೆ, ನಂಗೆ ಮಗು ಆಗಿಲ್ಲ ಅಂತಂದ್ರೆ ಅಯ್ಯೋ ಇದನ್ನೆಲ್ಲ ಬಿಡು, ಟ್ರೀಟ್ಮೆಂಟ್ ತಗೋ, ಮಗು ಮಾಡ್ಕೋ. ನನಗೂ ಗೊತ್ತಿರ್ತೈತೆ, ಯಾಕಂದ್ರೆ ಅದು ನನ್ನ ಲೈಫ್. ಈಗ ನಾನು ಇಲ್ಲೇನು ಜೀವನ ಮಾಡಾಕತ್ತೀನಿಲ್ಲ, ಇದನ್ನೇನು ಅನುಭವಿಸಾಕತ್ತೀನಿ, ಇದು ನನ್ನ ಲೈಫ್. ಹೊರಗಡೆ ಹೋದಾಗ ನನಗೂ ಅಷ್ಟೇ ಬೇಜಾರಾಕೈತಿ. ಎಲ್ಲರೂ ಏನಂತಂದ್ರೆ ಸಾರಿ ಎಮೋಷ್ನಲ್ ಆಕೆ ನಾನು, ಅದ್ರ ಬಗ್ಗೆ ಬೇಡ. ಯಾರಾದರೂ ರೀಸೆಲ್ಲರ್ ಆಗಿ ಯಾರಾದರೂ ಸೆಲ್ಲರ್ ಆಗಿ ನೀವು ಬಿಸ್ನೆಸ್ನ ಯಾವುದೋ ಒಂದು ಬಿಸ್ನೆಸ್ನ ಶುರು ಮಾಡ್ಬೇಕಂತ ಅನ್ಕೊಳ್ಳೋರು ಇದ್ರಂದ್ರೆ ಸಾವಿರ ಸಲ ಯೋಚನೆ ಮಾಡ್ರಿ. ಆದರೂ ಬಟ್ಟೆ ವ್ಯಾಪಾರನ ಶುರು ಮಾಡ್ಕೋಬೇಕಂತ ಅನ್ನೋರು ಇದ್ರಂದ್ರೆ ಯೋಚನೆ ಮಾಡ್ರಿ. ಯಾಕಂದ್ರೆ ಈಗೆಲ್ಲ ಕ್ರಿಯೇಟರ್ಸ್ನು ಸೆಲ್ಲರ್ ಆಗಿರೋದ್ರಿಂದಾಗೆ ಕಾಂಪಿಟೇಷನ್ ಭಾಳ ಐತಿ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಐತಿ. ದಿನ ದಿನ ಒಬ್ಬೊಬ್ಬರ ಸೀರೆ ವ್ಯಾಪಾರ ಮಾಡೋರ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲರೂ ದಿನಕ್ಕೊಬ್ಬೊಬ್ಬರ ಹುಟ್ಟುಗೊಳಕತ್ತಾರ. ಹಾಗಾಗಿ ನಿಮ್ಮ ಕಸ್ಟಮರ್ ಇದ್ರಂದ್ರೆ ಭಾಳಷ್ಟು ಇನ್ವೆಸ್ಟ್ ಮಾಡಿರಿ, ಇಲ್ಲ ಕಡಿಮೆ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿ ನೀವು ಇದನ್ನ ಮಾಡಿರಿ. ನನ್ ಕೇಳ್ತೀರಿ ಎಲ್ಲಿ ತೊಗೊಂಬರ್ತೀರಿ ಅಂತೇಳಿ, ನಾನು ಇಳಕಲ್ ಸೀರೆ, ನಮ್ಮ ಉತ್ತರ ಕರ್ನಾಟಕ ಸೀರೆನ ಇಳಕಲ್ಲಲ್ಲಿ ನಮ್ಮ ಕಡೆನೇ ಎಲ್ಲ ತೊಗೋತೇನೆ ನಾನು. ಯಾಕಂದ್ರೆ ಅವು ನಮ್ಮ ಕಡೆನೇ ಸಿಗೋದ್ರಿಂದಾಗೆ. ಮತ್ತು ಇವು ಬೇರೆ ಥರದ ಸೀರೆಗಳು ಏನು ಬರ್ತೈತಲ್ಲ, ಬೇರೆ ಬೇರೆ ಸ್ಟೇಟಿಂದ ತೊಗೋತೇನೆ ನಾನು, ಒಂದೇ ಸ್ಟೇಟ್ ಅಂತಲ್ಲ. ಬಟ್ ನಂಗೆ ಅವ್ರಿಗೆ ಯಾರು ಏನಂತ ಕಂಪ್ಲೀಟ್ ಏನು ಗೊತ್ತಿರಂಗಿಲ್ಲ. ಒಂದು ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅದು, ನಾನು ಪೂಜೆ ಮಾಡೋ ದೇವ್ರ ಮ್ಯಾಗ ನಂಬಿಕೆ ಇಟ್ಕೊಂಡು ನಾನು ಅವ್ರಿಗೆ ಅಮೌಂಟ್ ಹಾಕಿರ್ತೇನೆ. 20,000, 30,000, 40,000 ಹಿಂಗೆಲ್ಲ ಅಮೌಂಟ್ ಹಾಕಿ ಜಸ್ಟ್ ಫೋನಲ್ಲೆಲ್ಲ ಮಾತಾಡ್ಕೊಂಡೆ, ಇಲ್ಲ ಸರ್ ನೀವು ನನ್ಗೆ ಕಳಿಸ್ಬೇಕು, ಇಷ್ಟು ಇಂಥ ದಿನ ನಂಗೆ ಬೇಕೇ ಬೇಕು ಅಂತೇಳಿ ಟ್ರಾನ್ಸ್ಪೋರ್ಟಿಗೆ ಕಳಿಸ್ರಿ ಅಂತೇಳಿ ನಾನು ಹೇಳ್ಕೊಂಡು ಯಾವುದೋ ಒಂದು ಬಂಡ ಧೈರ್ಯದ ಮ್ಯಾಗ ಈ ಬಿಸ್ನೆಸ್ಸನ್ನು ಶುರು ಮಾಡ್ಕೊಂಡೇನೆ ಬಲ್ಕಲ್ಲಿ ತರೋದು. ಇಲ್ಲಾಂದ್ರೆ ನಾನು ಅಲ್ಲಿಂದ ಅಲ್ಲಿಗೆ ಕಳಿಸುವಂಥದ್ದು ಇದು ಮಾಡ್ತಿದ್ನಿ.
ನಾನು ಯಾಕೆ ಮಾಡಬಾರ್ದು, ಹಳ್ಳಿಯಲ್ಲಿ ಇದ್ಕೊಂಡು ನಮ್ಗೆ ಯಾವ ಸೌಲಭ್ಯನೂ ಇಲ್ಲ ಅಂತಂದ್ರೆ ನಾನು ಯಾಕೆ ಮಾಡಬಾರ್ದು ಇದನ್ನ? ಎಲ್ಲರೂ ಮಾಡಾಕ್ತಾರೆ, ಸಿಟಿಯಲ್ಲಿ ಎಲ್ಲ ಸೌಲಭ್ಯ ಇದ್ಕೊಂಡು ಮಾಡಾಕತ್ತಾರ. ಬಟ್ ನಾನು ಹಳ್ಳಿಯಲ್ಲಿ ಅದೇನಂತಂದಿಂದ ನನ್ನ ಕೈಲಿ ಏನು ಆಗಂಗಿಲ್ಲ ಅಂತಲ್ಲ, ಅದು ನಾನು ಮಾಡಿ ಪ್ರೂವ್ ಮಾಡ್ಬೇಕಂತೇಳಿ ನಾನು ಮಾಡಾಕತ್ತೀನಿ. ನಾನು ಅದನ್ನೇ ಹೇಳಿನಲ್ಲ, ನಾವು ಎಲ್ಲೇ ಇದ್ರೂ ಯಾವುದೇ ಒಂದು ಬಿಸ್ನೆಸ್ಸನ್ನು ಒಳ್ಳೆ ರೀತಿಯಿಂದ ನಾವು ಮಾಡ್ಕೊಂಡು ಹೋದ್ವಿ ಅಂದ್ರೆ ಖಂಡಿತ ಅದ್ರಲ್ಲಿ ಸಕ್ಸಸ್ ಕಂಡ ಕಾಣ್ತೇವೆ. ದೊಡ್ಡ ಮಟ್ಟದಲ್ಲಿ ನಾವು ಸಕ್ಸಸ್ ಕಾಣಲಿಲ್ಲ ಅಂತಂದ್ರೂ ತಕ್ಕ ಮಟ್ಟದಲ್ಲಾದ್ರೂ ನಮ್ಮ ಜೀವನ ನಡ್ಸಕ್ಕೆ ಒಂದು ದಾರಿ ಆಕೈತಿ. ಅದು ನಾನು ಹೇಳೋದು. ಒಂದು ಹೆಣ್ಮಗಳಾಗಿ ಹಳ್ಳಿಯಲ್ಲಿ ಇರ್ತಾಳೋ ಸಿಟಿಯಲ್ಲಿ ಇರ್ತಾಳೋ, ಇಳಕಲ್ ಸೀರೆನ ಆ್ಯಕ್ಚುಲಿ ನಮ್ಮ ಕಡೆದವ್ರು ಯಾರೂ ವೇರ್ ಮಾಡಂಗಿಲ್ಲ ಇಳಕಲ್ ಸೀರೆನ. ಯಾಕಂದ್ರೆ ರೇಟ್ ಜಾಸ್ತಿ ಕಾಸ್ಟ್ಲಿ ಆಕಾವ. ಮತ್ತು ಪತ್ಲನು ನಮ್ಮ ಕಡೆ ಉಡೋದು, ಹೊಲ ಮನೆ ಕೆಲಸ ಭಾಳ ಮಾಡ್ತಿರ್ತಾರಲ್ಲ, ಉಡೋರು ಉಡ್ತಾರಿಲ್ಲ ಅಂತಲ್ಲ, ರಿಚ್ ಫ್ಯಾಮ್ಲಿಯವರು, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರು ಯಾವಾಗಲೂ ಇದ್ರೆ ಈಗೆಲ್ಲ ಟ್ರೆಂಡ್ ಆಗ್ಬಿಟ್ಟಾವಲ್ಲ. ಹಾಗಾಗಿ ಹಬ್ಬಗಳಲ್ಲಿ ಮತ್ತು ಮದುವೆ ಫಂಕ್ಷನ್ಗಳಲ್ಲೆಲ್ಲ ವೇರ್ ಮಾಡ್ತಾರೆ ಈಗ ಟ್ರೆಂಡಲ್ಲಿ ಇರೋದ್ರಿಂದಾಗೆ. ಇವ್ರು ಉಡೋದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೆಂಗಳೂರು ಆ ಸೈಡಿದವ್ರು ಭಾಳ ಉಡ್ತಾರ. ಆ ಕಡೆ ನಮ್ಗೆ ಕಸ್ಟಮರ್ ಇರೋದ್ರಿಂದಾಗೆ ಅವರೆಲ್ಲರೂ ಹಳ್ಳಿಗುಗ್ಗು ಅಲ್ರಿ. ಯಾಕಂದ್ರೆ ಇಳಕಲ್ ಸೀರೆಗಳನ್ನ ತಗೊಳ್ಳೋರು ಯಾರು ಹಳ್ಳಿಗುಗ್ಗು ಅಲ್ಲ. ಇಡೀ ಜಗತ್ತಿನಾದ್ಯಂತ ಇಳಕಲ್ ಸೀರೆಗಳನ್ನ ಉಡುವಂಥ ಮಹಿಳೆಯರದಾರ. ಹಾಗಾಗಿ ನಾವು ಏನೋ ಒಂದು ಕಮೆಂಟ್ನ ಹಾಕ್ತೇವಂತಂದಿಂದ ಅದಕ್ಕೆ ಒಂದು ಅರ್ಥ ಇರ್ಬೇಕು. ಆ ಥರದ ಕಮೆಂಟ್ ಹಾಕ್ರಿ. ಅರ್ಥ ಇಲ್ಲದ ಕಮೆಂಟ್ ಹಾಕಿದ್ರಂದ್ರೆ ಅದಕ್ಕೆ ನಾನು ಹೇಳಿದ್ನಲ್ಲ, ನಿಮ್ಮ ವ್ಯಕ್ತಿತ್ವನ ನೀವು ಹಾಳು ಮಾಡ್ಕೋತೀರಿ ಹೊರತಾಗಿ ನಾನು ರೂಢಾಗಿ ಇನ್ನು ಮುಂದೆ ಮಾತಾಡಲೇಬಾರ್ದಂತ ಡಿಸೈಡ್ ಮಾಡೇನ. ನಿಮ್ಗೆ ಏನಾದ್ರು ಫ್ರೀ ನೀವು ನಿಮ್ಗೆ ಮಾಡಕ್ಕೆ ಕೆಲಸನೇ ಇಲ್ಲ ಅಂತಂದ್ರೆ ಸಾಕಷ್ಟು ಬುಕ್ಸ್ ಅದಾವೆ. ನಮ್ದು ಭಗವದ್ಗೀತೆ ಐತಿ, ನಾನು ರೀಸೆಂಟಾಗಿ ತರ್ಸೀನಿ ಭಗವದ್ಗೀತೆ ಅಂತದ. ನಾವು ಹಿಂದೂಗಳಾದ್ರೆ ನೀವು ಭಗವದ್ಗೀತೆನ ಓದ್ರಿ. ನನ್ನ ಫ್ರೆಂಡ್ ಅದಾಳ ಒಬ್ಬ, ನಾನು ಇವತ್ತು ಹೇಳ್ತೀನಿ, ಅವಳು ಕ್ರಿಶ್ಚಿಯನ್ನ. ಹಿಂದೂ ಧರ್ಮದ ಬಗ್ಗೆ ನನಗೇನು ಗೊತ್ತಿಲ್ಲ, ಅವಳು ಪ್ರತಿಯೊಂದನ್ನು ಹೇಳ್ತಾಳೆ ಹಿಂದೂ ಧರ್ಮದ ಬಗ್ಗೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಧರ್ಮದ ಬಗ್ಗೆನೂ ಪರ್ಫೆಕ್ಟ್. ಅಂದ್ರೆ ಮುಸ್ಲಿಂ ಬಗ್ಗೆ ಅಷ್ಟೊಂದಿಲ್ಲ, ಅದು ಬೇರೆ ಇದ್ರ ಲ್ಯಾಂಗ್ವೇಜಲ್ಲಿ ಇರ್ತೈತಲ್ಲ. ಹಾಗಾಗಿ ಯಾಕಂತಂದ್ರೆ ಈಗ ಎಜುಕೇಟೆಡ್ ಇದ್ದವ್ರು ಒಂದು ಲ್ಯಾಬಲ್ಲಿ ಹೋಗಿ, ಸಾರಿ ಲ್ಯಾಬಲ್ಲ, ಒಂದು ಲೈಬ್ರರಿಯಲ್ಲಿ ಹೋಗಿ ಕುಂತಿರ್ತಾರಂತಂದವ್ರಿಗೆ ಎಲ್ಲ ಥರದ ಬುಕ್ಸ್ನು ಇರ್ತಾವಲ್ಲೇ, ಅಲ್ಲಿ ಓದ್ತಿರ್ತಾರೆ. ಓದುವಂಥ ಹವ್ಯಾಸ ರೂಢಿ ಮಾಡ್ಕೋರಿ. ನಿಮ್ಗೆ ಮಾಡಕ್ಕೆ ಕೆಲಸನೇ ಇಲ್ಲ ಅಂತಂದ್ರೆ ಓದುವಂಥ ಹವ್ಯಾಸನ ಮಾಡ್ಕೋರಿ. ಅದರಿಂದ ನೀವು ಓದ್ತೀರಂತಂದಿಂದ ಅದರಿಂದ ನಿಮ್ಮ ಮನೆ ವಾತಾವರಣ ಕಂಪ್ಲೀಟಾಗಿ ಬದಲಾಗ್ತೈತಿ. ನೀವು ಒಳ್ಳೆ ರೀತಿಯಿಂದ ಬದುಕ್ತೀರಿ. ಇನ್ನೊಬ್ಬರು ನೋಡಿ ಹೊಟ್ಟೆ ಕಿಚ್ಚು ಯಾವತ್ತೂ ಬರಂಗಿಲ್ಲ ನಿಮಗೆ. ಹಂಗಾಗಿ ನನ್ಗೆ ಇವತ್ತಲ್ಲ, ನನ್ನ ಹುಟ್ಟಿ ಬೆಳೆದ ನನ್ನ ಸಣ್ಣವಳಿದ್ದಾಗಿಂದ ನನ್ಗೆ ತಿಳುವಳಿಕೆ ಬಂದಾಗಿನಿಂದ ಇಲ್ಲಿವರೆಗೆ ಯಾರ ಬಗ್ಗೆನೂ ಹೊಟ್ಟೆ ಕಿಚ್ಚು ಪಟ್ಕೊಂಡಿಲ್ಲ, ಪಟ್ಕೊಳ್ಳೋದು ಇಲ್ಲ. ಯಾಕಂದ್ರೆ ಆ ಥರದ ಏನಂತಂದ್ರೆ ಕೆಟ್ಟ ಇದು ಆಲೋಚನೆಗಳು ನನ್ನ ಮನಸ್ಸಲ್ಲಿ ಬರಂಗೇನೆ ಇಲ್ಲ ನನಗೆ. ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಬಟ್ ನಾನು ಅದನ್ನ ಹೇಳೋದು, ನೆಗೆಟಿವ್ ಕಮೆಂಟ್ ಮಾಡ್ತೀರಂತೇಳಿ ನಿಮ್ಮನ್ನು ಭಯಾಕತೇನಂತ ನೀವು ಅನ್ಕೊಳಕ್ ಹೋಗ್ಬೇಡ್ರಿ. ನಾನು ಹಳ್ಳಿಯಲ್ಲಿರಲಿ ಡೆಲ್ಲಿಯಲ್ಲಿರಲಿ ಕಷ್ಟಪಟ್ಟು ದುಡಿದು ಬದುಕೋದು ಹೆಂಗಂತ ನನಗೆ ಗೊತ್ತು. ಕಮೆಂಟ್ ಹಾಕ್ತೀರ ನೀವು, ಕಮೆಂಟ್ ಪಾಸ್ ಮಾಡ್ತೀರಾ, ಬಟ್ ಪ್ರೈವೇಟ್ ಪಾರ್ಟ್ನ ಯೂಸ್ ಮಾಡ್ಕೊಂಡು ಕಮೆಂಟ್ ಮಾಡೋ ಅಂತ ಅವಶ್ಯಕತೆ ಏನಿರ್ತೈತೆ ಅಂತ ನನಗೆ ಗೊತ್ತಾಗಲ್ತು. ಅದ ಏನು ಮಾಡೋಕ್ಕಾಗಂಗಿಲ್ಲ, ಭೂಮಿ ಮೇಲೆ ಬಂದಿಂದ ಎಲ್ಲ ಒಳ್ಳೇದಿದ್ದಿಂದ ಕೆಟ್ಟದನ್ನು ಇದ್ದೇ ಇರ್ತೈತಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಪಂಚಮಿ ತಯಾರಿ ನಿಮ್ದು ಹೆಂಗೆಲ್ಲ ನಡ್ದೈತೆ ಅಂತ ಹೇಳ್ರಿ. ನಮ್ದು ಸದ್ಯಕ್ಕೆ ಸೀರೆ ಬಿಸ್ನೆಸ್ ನಡೆದೈತಿ.
ಪಂಚಮಿ ಉಂಡೆ ಮಾಡ್ತೇನೆ ರೀ ನಾನು. ಯಾಕಂತಂದ್ರೆ ನಾನು ಎಲ್ಲನೂ ಕಲ್ತ್ಕೊಂಡೇನಿ. ನಾನು ಉಂಡೆ ಮಾಡ್ತೇನೆ, ಗೋಧಿ ಉಂಡೆ ನಾನು ಮಾಡೋ ತೋರ್ಸಿಂಗಿಲ್ಲ. ಬೇಕಿದ್ರೆ ಆ ವಿಡಿಯೋನ ಮತ್ತೆ ಇದ್ರೊಳಗೆ ಹಾಕೋದಾದ್ರೆ ಹಾಕ್ತೇನೆ ನಾನು. ನೆಕ್ಸ್ಟ್ ಏನಾದರೂ ನಿಮ್ಗೆ ಯಾರಿಗಾದರೂ ನಮ್ಮ ಮನ್ಯಾಗ ಏನು ಇರ್ತೈತಲ್ಲ, ಭಾಳ ಪ್ರಮಾಣದಲ್ಲಿ ನಾವು ಹಾಕ್ಬೇಕಂತೇನಿಲ್ಲ, ಏನು ಇರ್ತೈತಲ್ಲ ಇದ್ದಿದ್ದೊಳಗನ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡೋದ ನನ್ನ ನಮ್ಮ ತಂದೆ ತಾಯಿಯಿಂದ ಕಲಿತೆ ನಾನು. ಅದನ್ನು ನಾನು ಕಲ್ತೇನಿ, ಮುಂದೆ ನನ್ನ ಹೊಟ್ಟೆಲಿ ಹುಟ್ಟು ಮಕ್ಳಿಗೂ ನಾನು ಸಹಿತ ಅದನ್ನ ಕಲಿಸ್ತೇನೆ ನಾನು. ಇರೋದ್ರೊಳಗನ ಖುಷಿಯಿಂದ ಬದುಕ್ಬೇಕು ಅನ್ನೋದನ್ನ ನಾನು ಕಲ್ಸೋದು. ನಮ್ಮ ದೇವಿ ಆದ್ರೂ ಅದನ್ನ ಹೇಳೋದು. ಯಾಕಂದ್ರೆ ಆಕಿ ಇನ್ನೊಂದು ಮನೆಗೆ ಹೋಗುವಂಥವಳ. ನೀನಾಗಲಿ, ನಿನ್ನ ಮಗು, ನಿನ್ನ ಗಂಡ, ನಿನ್ನ ಸಂಸಾರ ಅಂತ ಯಾವಾಗಲೂ ಖುಷಿ ಖುಷಿಯಿಂದ ಇರ್ಬೇಕು. ನಾನು ಅವಳಿಗೆ ಎಷ್ಟು ಬುದ್ಧಿ ಮಾತು ಹೇಳ್ತೇನಂತಂದಿಂದ ಮುಂದೆ ಅವಳಿಗೆ ಗೊತ್ತಾಕೈತಿ. ನಾವು ಇರೋವರೆಗೂ ಅವಳಿಗೆ ಗೊತ್ತಾಕೈತಿಲ್ಲ ಗೊತ್ತಿಲ್ಲ. ಈ ಮಕ್ಕಳಿಗೆ ಯಾವ ಥರ ಸಂಸ್ಕಾರ ಕಲಿಸ್ಬೇಕನ್ನೋದ, ನಮ್ಮ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಇದ್ರೆ ಮಾತ್ರ ಸಂಸ್ಕಾರ ಕಲಿಸ್ಬಾರ್ದು, ಅಕ್ಕಪಕ್ಕದ ಮನೆಯವ್ರು ಇದ್ರೂ ಸಹಿತ ಹೇಳ್ಕೊಡ್ಬೇಕು. ಅಥವಾ ನಮ್ಮ ಸುತ್ತಮುತ್ತ ಏನು ಇರ್ತಾರಲ್ಲ ಆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ, ಈ ಥರ ಮಾಡಿದ್ರೆ ಈ ಥರ ಆಕೈತೆ ಅಂತ ಹೇಳ್ಕೊಡ್ಬೇಕು. ಮನೆ ವಾತಾವರಣ ಹೆಂಗಿರ್ತೈತಲ್ಲ, ಆ ಓಣಿ ವಾತಾವರಣ ಹೆಂಗಿರ್ತೈತಲ್ಲ ಹಂಗೆ ಮಕ್ಕಳು ಬೆಳೀತಾರ. ಈಗೆಲ್ಲ ಅಕ್ಕಪಕ್ಕದ ಮನೆಯವ್ರಿಗೆ ಅಷ್ಟೊಂದು ಹಳ್ಳಿಗಳು ಆದ್ರೂ ಒಬ್ರಿಗೊಬ್ರು ಅಷ್ಟೊಂದು ಆಡೋದು, ಕೂಡಿ ಆಡೋದು, ಇದನ್ನ ಮಾಡೋದು ಇಲ್ಲ. ಯಾಕಂದ್ರೆ ಎಲ್ಲರ ಮನ್ಯಾಗ ಮೊಬೈಲು, ಟಿವಿ ಅತಿ ಆಗಿ ಒಬ್ರಿಗೊಬ್ರು ಸಂಬಂಧ ಪರಿಚಯನೇ ಇಲ್ಲದೆ ಇರೋ ಥರನೂ ಹಳ್ಳಿಗಳು ಅದಾವ ಈಗ. ನಾವು ಬೆಳ್ಕೊಂಡು ಬಂದಿರೋ ಹಳ್ಳಿಗಳನ್ನ ಬೇರೆ, ಈಗಿರುವಂಥ ಹಳ್ಳಿಗಳನ್ನ ಬೇರೆ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಅದು ಹಂಗೆ ಕಾಲ ಏನು ಬದಲಾಗಿಲ್ಲ, ಮನುಷ್ಯರ ಮನಸ್ಸುಗಳು ಬದಲಾಗತ್ತಿಲ್ಲ. ದುಡ್ಡು ಕೈಯಾಗ ಜಾಸ್ತಿ ಆಡಕತ್ತಿದ್ರಿಂದ ಭಾವನೆಗಳೆಲ್ಲ ಚೇಂಜ್ ಆಗ್ಬಿಟ್ಟಾವ. ಬಟ್ ಯಾರಿಗಿದ ನನ್ನ ವಿಡಿಯೋ ಅರ್ಥ ಆಕೈತಿಲ್ಲ ಗೊತ್ತಿಲ್ಲ, ಅರ್ಥ ಆದವ್ರ ಲೈಕ್ ಮಾಡ್ರಿ, ಅರ್ಥ ಆಗದೆ ಇರೋರು ಮತ್ತೊಂದ್ಸಲ ನೋಡ್ರಿ, ಖಂಡಿತ ಅರ್ಥ ಆಕೈತಿ. ಪಂಚಮಿ ತಯಾರಿ ಅಂತೂ ಜೋರಾಗೈತಿ. ನಾಳೆ ಅಥವಾ ನಾಡಿದ್ದೆ ನೋಡ್ಬೇಕು, ಜೋಕಾಲಿ ಕಟ್ತೇನೋ. ಬರ್ರಿ ನಮ್ಮ ಮನೆಗೆ, ಪಂಚ ಅಡ್ವಾನ್ಸ್ ಆಗಿ ಕರೆಯಾಗತ್ತೇನೆ ನನ್ನ. ಈ ವಿಡಿಯೋ ಇವತ್ತೇ ಬರ್ತೈತಿ ಮಧ್ಯಾಹ್ನ 1 ಗಂಟೆಗೆ ನೆಟ್ವರ್ಕ್ ಸಿಕ್ಕರೆ, ಇಲ್ಲಾಂದ್ರೆ ಲೇಟ್ ಆಕೈತಿ. ಪಂಚಮಿ ಉಂಡಿನ ತಿನ್ನಾಕ ತಕ್ಕ ಮಟ್ಟಿಗೆ ಮಾಡಿರ್ತೇನೆ ನಾನು, ಹೈಜೆನಿಕ್ ಆಗೇ ಮಾಡಿರ್ತೇನೆ. ನಮ್ಮ ಗೌರಿ ತುಪ್ಪನ ಹಾಕಿ ಭಾಳ ಹಾಕಿ ಮಾಡ್ಬೇಕಂತೇನಿಲ್ಲ, ಯಾಕಂದ್ರೆ ಪ್ಯೂರ್ ತುಪ್ಪ ಇರೋದ್ರಿಂದ ಸ್ವಲ್ಪ ಹಾಕಿದ್ರೆ ಘಮ ಘಮ ಪರಿಮಳ ಬರ್ತೈತಿ. ತಿನ್ನೋ ಮುಂದೆ ಆ ಪರಿಮಳ ಅದು ಫ್ಲೇವರ್ ಇರ್ತೈತಿಲ್ಲ, ಒಂಥರ ಖುಷಿ ಅಂತ ಅನಿಸ್ತೈತಿ. ಬರ್ರಿ ಉಂಡಿ ತಿನ್ನಾಕ. ನಾನು ಬೇರೆಯವ್ರ ಥರ ಎಲ್ಲ ಏನು ಅಂತಂದ್ರೆ ಏನು ಅಂತಾರಪ್ಪ, ಏನು ಪ್ರೆಸ್ಟೀಜ ಏನೋ ಮೇಂಟೈನ್ ಮಾಡ್ತಾರ ಅಂತ ಹೇಳ್ತಾರ. ನಾವು ಹಳ್ಳಿಯವ್ರಿ, ಒಂದು ನಾಲ್ಕು ಜನಕ್ಕೆ ಕರೆದು ಯಾರೋ ಬಂದ್ರೂ ನೀರು ಕೊಟ್ಟ, ಊಟ ಹಾಕೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರು ಕುಡಿಯೋಕೆ ನೀರು ಕೊಟ್ಟು ಕರೆಯುವಂಥ ಸಂಸ್ಕಾರ ನಮ್ದು ಹಳ್ಳಿಯಲ್ಲಿರುವಂಥ ಪ್ರತಿಯೊಂದು ಮನೆಯವರಿಗೆ. ಹಾಗಾಗಿ ಹೇಳೋದು. ಬಟ್ ಯಾರನ್ನು ಕೀಳಾಗಿ ನೋಡಕ್ಕೆ ಹೋಗ್ಬೇಡ್ರಿ, ಹಳ್ಳಿಯವ್ರನ್ನ ಡೆಲ್ಲಿಯಲ್ಲಿ ಆಳ್ತಿರೋದ ಅದನ್ನ ಅರ್ಥ ಮಾಡ್ಕೋರಿ. ಈಗಂತಲ್ಲ, ಯಾವಾಗ್ಲಾದ್ರೂ.
ನಾ ಕೀಳಾಗಿ ನೋಡಬಾರ್ದು ಅಷ್ಟೇ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಈಗ ಮತ್ತು ಸೀರೆ ತರಕ್ಕೆ ಹೋಗ್ಬೇಕು, ನಮ್ಮ ಮನೆಯವ್ರಿಗೆ ಪಾರ್ಸೆಲ್ ತರಕ್ಕೆ ಹೋಗ್ಯಾರ. ಬ್ಲೂ ಸಾರಿ ಮತ್ತು ವೈಟ್ ಬ್ಲೌಸ್ ಮತ್ತೆ ರೀಸ್ಟಾಕ್ ಮಾಡೇನಿ ನಾನು. ಮತ್ತು ಅಂದಕ್ಕೆಲ್ಲ ಫಸ್ಟ್ ಟೈಮ್ ರೀಸ್ಟಾಕ್ ಮಾಡೇನಿ, ಯಾಕಂದ್ರೆ ಅವಕ್ಕೆ ಭಾಳ ಡಿಮ್ಯಾಂಡ್ ಇರೋದ್ರಿಂದಾಗೆ. ನಾನು ಯೂಟ್ಯೂಬಲ್ಲಿ ಹಾಕೋದು ಮರ್ತು ಬಿಡ್ತೇನೆ. ನನ್ನ ಫೇಸ್ಬುಕ್ಕಲ್ಲೂ ಹಾಕಲ್ವೇನೋ ಅಂತ ಅನಿಸ್ತೈತಿ. ಇನ್ಸ್ಟಾಗ್ರಾಮ್ ಓಕೆ ರುಕ್ಮಿಣಿ ಅಂತ ಐತೆ, ರುಕ್ಮಿಣಿ ಕೆ ಏನೋ ಅಂತ ಐತೆ, ಎರಡು ಪೇಜ್ ಇದಾವೆ. ಫಾಲೋ ಮಾಡಿರಿ, ಅಲ್ಲಿ ಡೈಲಿ ಅಪ್ಡೇಟ್ ಕೊಡ್ತಿರ್ತೇನೆ ನಾನು. Thank you ಎಲ್ಲರಿಗೂ.